ನಮಸ್ಕಾರ, ಎನ್ ಆರ್ ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಸೋಮವಾರ, ಓದುತ್ತಿರುವವರು ನಂದಿನಿ ಆಲಂದೂರು. ಸುದ್ದಿಗಳ ವಿವರ. ಸೀತೂರು ಗ್ರಾಮದ ಕೆರೆಗದ್ದೆಯ ಕೃಷಿಕ ಉಮೇಶ್ ಅವರನ್ನು ಬಲಿ ತೆಗೆದುಕೊಂಡು ಪುಂಡಾನೆಯು ಶನಿವಾರ ರಾತ್ರಿ ಹಾಗೂ ಭಾನುವಾರ ಬೆಳಗ್ಗೆಯಿಂದ ಸಂಜೆಯವರೆಗೂ ಕಾಡು ತೋಟದ ಮಧ್ಯೆ ಪ್ರಯಾಣ ಮಾಡಿ ನರಸಿಂಹರಾಜಪುರ ಭದ್ರಾ ಹಿನ್ನೀರು ಸಮೀಪ ತಲುಪಿದೆ. ಶನಿವಾರ ಮಧ್ಯಾಹ್ನದ ಹೊತ್ತಿಗೆ ಸೀತೂರು ಗ್ರಾಮದಲ್ಲಿ ಕೆರೆಗದ್ದೆಯ ರೈತ ಉಮೇಶ ಎಂಬುವರನ್ನು ಬಲಿ ತೆಗೆದುಕೊಂಡಿದ್ದ ಪುಂಡಾನೆಯು ಶನಿವಾರ ರಾತ್ರಿ ಸೀತೂರಿನಿಂದ ಹೊರಟು ದೇವಾಲಯ ಕುಣಜ, ಹಳ್ಳಿಬೈಲು, ಮೇಕನಹಡ್ಲು ದಾಟಿ ಬೆಳಗಿನ ಹೊತ್ತಿಗೆ ಈಚಿಕೆರೆ ಸಮೀಪಕ್ಕೆ ಬಂದಿತ್ತು. ಹೆಜ್ಜೆ ಗುರುತಿನ ಆಧಾರದ ಮೇಲೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಸಿಬ್ಬಂದಿಗಳು ಭಾನುವಾರ ಬೆಳಗ್ಗೆಯಿಂದ ಕಾರ್ಯಾಚರಣೆ ನಡೆಸಿ ಒಂಟಿ ಆನೆಯನ್ನು ಮೂಲ ಸ್ಥಾನಕ್ಕೆ ಕಳಿಸಲು ಆನೆಯನ್ನು ಹಿಮ್ಮೆಟ್ಟಿಸಿದ್ದಾರೆ. ನಂತರ ಒಂಟಿ ಆನೆಯು ಈಚಿಕೆರೆಯಿಂದ ಕಬ್ಬಿಣ ಸೇತುವೆ, ನಾಗಲಾಪುರ, ಶೀಗುವಾನಿ, ಸಿರಿಗಳಲೆ ತಲುಪಿ ಸಂಜೆಯ ಹೊತ್ತಿಗೆ ರಾವೂರು, ಲಿಂಗಾಪುರ ಹತ್ತಿರ ಬಂದಿದೆ. ಪೊಲೀಸರು ಮೈಕ್ ಮೂಲಕ ಅನೌನ್ಸ್ ಮಾಡಿಸಿ ಲಿಂಗಾಪುರ ಮೀನು ಕ್ಯಾಂಪಿನ ಜನರು ನರಸಿಂಹರಾಜಪುರ ಪಟ್ಟಣ ಕಡೆಗೆ ಬರಬಾರದಂತೆ ಸೂಚಿಸಿದ್ದಾರೆ. ಅಲ್ಲದೆ ಮನೆಯ ಒಳಗೆ ಇರುವಂತೆ ಎಚ್ಚರಿಕೆ ನೀಡಿದ್ದಾರೆ. ಶನಿವಾರ ಸಂಜೆ ಶಾಸಕ ಟಿಡಿ ರಾಜೇಗೌಡ ಅವರು ಮೃತ ಉಮೇಶ್ ಅವರ ಮನೆಗೆ ತೆರಳಿ ಕುಟುಂಬದವರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರವಾಗಿ 15 ಲಕ್ಷ ರೂಪಾಯಿ ಚೆಕ್ ಅನ್ನು ಕುಟುಂಬದವರಿಗೆ ಹಸ್ತಾಂತರಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಆನೆಯ ದಾಳಿಯಿಂದ ಮೃತಪಟ್ಟ ಉಮೇಶ್ ಅವರಿಗೆ ಸರ್ಕಾರದಿಂದ 15 ಲಕ್ಷ ಪರಿಹಾರ ನೀಡಲಾಗಿದೆ. ಅರಣ್ಯ ಇಲಾಖೆಯಿಂದ ಭಾನುವಾರ 5 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗಿದೆ. ವೈಯಕ್ತಿಕವಾಗಿ ನಾನು ಸಹ 1 ಲಕ್ಷ ರೂಪಾಯಿ ನೀಡುತ್ತೇನೆ. ಒಟ್ಟು 21 ಲಕ್ಷ ರೂಪಾಯಿ ಪರಿಹಾರವನ್ನು ಕುಟುಂಬದವರಿಗೆ ನೀಡಲಾಗುತ್ತದೆ. ನಾನು ಅರಣ್ಯ ಮಂತ್ರಿಗಳೊಂದಿಗೆ ಮಾತನಾಡಿದ್ದೇನೆ. ಮೃತ ಉಮೇಶ್ ಅವರ ಮಗನಿಗೆ ಅರಣ್ಯ ಇಲಾಖೆಯಿಂದ ಗುತ್ತಿಗೆ ಆಧಾರದ ಮೇಲೆ ಕೆಲಸ ನೀಡಲು ಮನವಿ ಮಾಡಿದ್ದೇನೆ ಎಂದರು. ಸೀತೂರು ಗ್ರಾಮದ ಕೆರೆಗದ್ದೆ ಉಮೇಶ ಅವರು ಆನೆಯ ದಾಳಿಗೆ ಸಿಕ್ಕಿ ಮೃತಪಡಲು ಅರಣ್ಯ ಇಲಾಖೆ ಹಾಗೂ ಸರ್ಕಾರದ ಬೇಜವಾಬ್ದಾರಿಯೇ ಕಾರಣವಾಗಿದೆ ಎಂದು ಮಲೆನಾಡು ರೈತ ಹಿತರಕ್ಷಣಾ ಸಮಿತಿಯ ಶೃಂಗೇರಿ ಕ್ಷೇತ್ರ ಅಧ್ಯಕ್ಷ ಎಂಎನ್ ನಾಗೇಶ್ ಆರೋಪಿಸಿದರು. ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ,
ಯಾವ ರೀತಿ ಅಂದರೆ ರೈತರು ಬೆಳೆದ ಯಾವುದೇ ಬೆಳೆಯನ್ನು ಬಿಡ್ತಾ ಇಲ್ಲ. ಅದರಲ್ಲಿ ಈಗ ರೈತರ ಮೇಲೂ ದಾಳಿ ಆಗ್ತಾ ಇದೆ. ಈ ದಾಳಿ, ಈ ಸಾವಿಗೆ ಕಾರಣ ಸರ್ಕಾರದ ಅರಣ್ಯ ಇಲಾಖೆ ಬೇಜವಾಬ್ದಾರಿಯೇ ಹೊರತು ಇನ್ನು ಯಾವುದೇ ಕಾರಣ ಅಲ್ಲ. ಯಾಕೆಂದರೆ ಈ ಹಿಂದೆ ನಮ್ಮ ಸಮಿತಿಯಿಂದನೂ ಗಡುವು ಕೊಟ್ಟಿದ್ದೀವಿ, ಈ ಸೀತೂರು ಭಾಗದಿಂದನೂ ಮನವಿಯನ್ನು ಕೊಟ್ಟಿದ್ದಾರೆ, ಆನೆನ ಸ್ಥಳಾಂತರ ಮಾಡಬೇಕು ಅಂತೇಳಿ. ಅಂದರೆ ಏನು ಗುಂಪಾಗಿ ಅರಣ್ಯ ಇಲಾಖೆಯವರು ರೈತರು ಎಲ್ಲರನ್ನೂ ಸಹಕಾರದೊಂದಿಗೆ ಓಡಿಸ್ಬೇಕು ಅಂತ.
ಅನೇಕ ವರ್ಷಗಳಿಂದಲೂ ಮುತ್ತಿನಕೊಪ್ಪ, ಕಡಹಿನಬೈಲು, ಹೊನ್ನೆಕೊಡಿಗೆ, ಸಾರಿಯ, ಸೂಸಲವಾನಿ, ಆಡುವಳ್ಳಿ, ಮಲಂದೂರು, ಕಾನೂರು ಭಾಗದಲ್ಲಿ ಆನೆಗಳು ಕಾಡಿನಿಂದ ಬಂದು ಬೆಳೆ ಹಾನಿ ಮಾಡುತ್ತಿದೆ. ಆನೆಗಳು ಊರಿಗೆ ಬಾರದಂತೆ ಶಾಶ್ವತ ಪರಿಹಾರ ರೂಪಿಸಬೇಕು ಹಾಗೂ ರೈಲ್ವೆ ಹಳಿಗಳ ಬ್ಯಾರಿಕೇಡ್ ಬೇಲಿ ಹಾಕಬೇಕು ಎಂದು ಮಲೆನಾಡು ರೈತ ಹಿತರಕ್ಷಣಾ ಸಮಿತಿ ಹೋರಾಟ ಮಾಡಿಕೊಂಡು ಬಂದಿತ್ತು. ಈ ಹಿಂದೆ ಮಂಗ ಮತ್ತು ಹುಲಿಗಳನ್ನು ಈ ಭಾಗದ ಅರಣ್ಯಕ್ಕೆ ತಂದು ಬಿಡಲಾಗಿತ್ತು. ಈಗ ಆನೆಗಳನ್ನು ತಂದುಬಿಟ್ಟು ಇಲ್ಲಿನ ರೈತರನ್ನು ಒಕ್ಕಲೆಬ್ಬಿಸುವ ಹುನ್ನಾರ ನಡೆಯುತ್ತಿದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಮಲೆನಾಡು ರೈತ ಹಿತರಕ್ಷಣಾ ಸಮಿತಿಯ ತಾಲೂಕು ಕಾರ್ಯದರ್ಶಿ ಪುರುಷೋತ್ತಮ್, ಸಮಿತಿ ಸದಸ್ಯ ಹಾತೂರು ಪ್ರಸನ್ನ ಉಪಸ್ಥಿತರಿದ್ದರು.
ಈ ಗಮನಕ್ಕೆ ತಂದಾಗಲೂ ಕೂಡ ಇವರು ಆನೆಯನ್ನು ಓಡಿಸುವಂತಹ ಅಥವಾ ಸ್ಥಳಾಂತರ ಮಾಡುವಂತಹ ಅಥವಾ ಅಲ್ಲಿಂದ ಬೆರೆಸುವಂತಹ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಸಾರ್ವಜನಿಕವಾಗಿ ಹಗಲು ಕಾಣಿಸ್ಕೊಂಡಾಗ ಇವರು ಸರಿಯಾದ ರೀತಿಯ ಆನೆ ಬಗ್ಗೆ ಮಾಹಿತಿ ಇರ್ತಕ್ಕಂಥ ವಿಚಾರದಲ್ಲಿ.
ಕಾಡಾನೆಗಳನ್ನು ಓಡಿಸುವ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ವೈಜ್ಞಾನಿಕ ವಿಧಾನಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಜಿಲ್ಲಾ ರೈತ ಸಂಘದ ಕಾರ್ಯಾಧ್ಯಕ್ಷ ಪಿಕೆ ಬಸವರಾಜ್ ಸಲಹೆ ನೀಡಿದರು. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೆಲವು ವರ್ಷದಿಂದ ಸೀತೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಹಾತೂರು, ಮಲ್ಲಂದೂರು ಭಾಗದಲ್ಲಿ ಕಾಡಾನೆ ಬಂದಾಗ ಆನೆ ಓಡಿಸುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಲಾಗಿತ್ತು. ಈಗ ತಾಲೂಕಿನ ಎಲ್ಲಾ ಭಾಗದಲ್ಲೂ ಆನೆ ಸುತ್ತಾಡುತ್ತಿರುವುದರಿಂದ ರೈತರು ಆತಂಕದಲ್ಲಿದ್ದಾರೆ. ನರಸಿಂಹರಾಜಪುರ ತಾಲೂಕಿನಲ್ಲಿರುವ ಆನೆಗಳನ್ನು ಅದರ ಮೂಲ ಸ್ಥಾನಕ್ಕೆ ಓಡಿಸಲು ಜಿಲ್ಲಾಡಳಿತ, ಅರಣ್ಯ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗುತ್ತಿದೆ. ಶಾಸಕರು ಅಧಿವೇಶನದಲ್ಲಿ ಆನೆಗಳ ವಿಚಾರ ಪ್ರಸ್ತಾಪ ಮಾಡಿ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕಸಭಾ ಸದಸ್ಯರು ಕೆರೆಗದ್ದೆಗೆ ಬಂದು ಮೃತಪಟ್ಟ ಕುಟುಂಬದವರಿಗೆ ಸಾಂತ್ವನ ಹೇಳಬೇಕು ಎಂದು ಅವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ವಿದ್ಯುತ್ ಬಳಕೆದಾರರ ಸಂಘದ ಅಧ್ಯಕ್ಷ ಬಿಕೆ ಜಾನಕಿರಾಮ್ ಉಪಸ್ಥಿತರಿದ್ದರು. ಅಗ್ರಹಾರದ ರಾಘವೇಂದ್ರ ಬಡಾವಣೆ ಸಮೀಪ ಇರುವ ಶಕ್ತಿ ಶ್ರೀ ನಾಗದೇವರ ಸನ್ನಿಧಿಯಲ್ಲಿ ಲಕ್ಷ ದೀಪೋತ್ಸವ ಹಾಗೂ ರಸಮಂಜರಿ ಕಾರ್ಯಕ್ರಮ ನಡೆಯಿತು. ಶನಿವಾರ ಬೆಳಿಗ್ಗೆ ನಾಗದೇವರಿಗೆ ಪಾವಮಾನ ಅಭಿಷೇಕ, ರುದ್ರಾಭಿಷೇಕ, ವಿಶೇಷ ಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ನಡೆಯಿತು. ಸಂಜೆ 6 ಗಂಟೆಗೆ ರಾಘವೇಂದ್ರ ಬಡಾವಣೆಯ ಮಹಿಳೆಯರಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಸಂಜೆ 7:30ಕ್ಕೆ ಮಲೆನಾಡಿನ ಖ್ಯಾತ ಗಾಯಕಿ ಸುರೇಖಾ ಹೆಗ್ಡೆ ಹಾಗೂ ಚನ್ನಗಿರಿ ಕಿರಣ್ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ನಡೆಯಿತು. ರಾತ್ರಿ 9:30ಕ್ಕೆ ದೀಪ ಪ್ರಾಜ್ವಾಲನೆ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯಿತು. ಶಕ್ತಿಶ್ರೀ ನಾಗದೇವರ ಸನ್ನಿಧಿ ಮುಖ್ಯಸ್ಥ ನಾಗಭೂಷಣ್ ಮತ್ತಿತರರು ಭಾಗವಹಿಸಿದ್ದರು.
ಸಿಂಹನಗದ್ದೆ ಬಸ್ತಿಮಠದ ಆವರಣದಲ್ಲಿ ಧರ್ಮಸ್ಥಳದ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆಯಿಂದ ಶನಿವಾರ ನಡೆದ ಮೌಲ್ಯಾಧಾರಿತ ಪುಸ್ತಕಗಳಿಗೆ ಸಂಬಂಧಿಸಿದಂತೆ ನಡೆದ 4 ಸ್ಪರ್ಧೆಗಳಲ್ಲಿ ಗುಬ್ಬಿಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಭಾಗವಹಿಸಿ 4 ಸ್ಪರ್ಧೆಗಳಲ್ಲೂ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಗುಬ್ಬಿಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಅಶೋಕ್ ತಿಳಿಸಿದ್ದಾರೆ. ಪ್ರಬಂಧ ಸ್ಪರ್ಧೆಯಲ್ಲಿ ಸಂಜನಾ ಪ್ರಥಮ, ಶ್ಲೋಕವಾಚನ ಸ್ಪರ್ಧೆಯಲ್ಲಿ ಪ್ರಿಯಾಂಕ ಪ್ರಥಮ ಸ್ಥಾನ, ಡ್ರಾಯಿಂಗ್ ಸ್ಪರ್ಧೆಯಲ್ಲಿ ಅನ್ನಾ ಕ್ಯಾತ್ರಿನಾ ಪ್ರಥಮ ಸ್ಥಾನ, ಭಾಷಣ ಸ್ಪರ್ಧೆಯಲ್ಲಿ ಅನ್ನಾ ಕ್ರಿಸ್ಟೇನಾ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ವಂದನೆಗಳು.